ನೇತೃತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾದ ನೇತೃತ್ವದಲ್ಲಿ ನಡೆಯಲಿರುವ ಈ ಒಂದು ಏಕತಾ ನಡಿಗೆ ಸರ್ದಾರ್ ವಲ್ಲಭಾಯಿ ಪಟೇಲ್ರವರ ನೂರೈವತ್ತನೇ ಜನ್ಮ ದಿನಾಚರಣೆ ಪ್ರಯುಕ್ತ ನಡೀತಾ ಇದೆ. ಇವತ್ತು ಸರ್ದಾರ್ ವಲ್ಲಭಾಯಿ ಪಟೇಲ್ರಂತಂದರೆ ಉಕ್ಕಿನ ಮನುಷ್ಯ ಅಂತಲೇ ಅವರಿಗೆ ಜನ ಜನರು ಕೊಟ್ಟಿರ್ತಕ್ಕಂಥ ಬಿರುದು. ಯಾತಕ್ಕಾಗಿ ಉಕ್ಕಿನ ಮನುಷ್ಯ ಅಂತ ಬಂತಂದರೆ, ಸ್ವತಂತ್ರ ಸ್ವತಂತ್ರ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವತಂತ್ರ ಬಂದ ನಂತರ ಇಡೀ ದೇಶದಲ್ಲಿ ಐದುನೂರಕ್ಕೂ ಹೆಚ್ಚು ಸಂಸ್ಥಾನಗಳು ಸ್ವತಂತ್ರವಾಗಿರ್ತವೆ. ಭಾರತದೊಳಗೆ ವಿಲೀನ ಆಗಲಿಕ್ಕೆ ಒಪ್ತಾ ಇರಲ್ಲ. ಅಂಥ ಸಂದರ್ಭದಲ್ಲಿ ಐನೂರಕ್ಕೂ ಹೆಚ್ಚು ಸಂಸ್ಥಾನಗಳನ್ನು ವಿಲೀನಗೊಳಿಸಿ ಭಾರತವನ್ನು ಏಕತೆಯ ಒಂದು ರಾಷ್ಟ್ರವನ್ನಾಗಿ ಮಾಡಿದ ಖ್ಯಾತಿಯನ್ನು ಹೊಂದಿರತಕ್ಕಂಥವ್ರು ಸರ್ದಾರ್ ವಲ್ಲಭಾಯಿ ಪಟೇಲ್ರವರು. ಅದಕ್ಕೋಸ್ಕರ ಅವರಿಗೆ ಉಕ್ಕಿನ ಮನುಷ್ಯ ಅಂತಲೇ ಜನರು ಪ್ರೀತಿಯಿಂದ ಕರೀತಾರೆ. ವಿಶೇಷವಾಗಿ ನಮ್ಮ ಭಾಗಕ್ಕೆ ಬಂದಾಗ ಸರ್ದಾರ್ ವಲ್ಲಭಾಯಿ ಪಟೇಲ್ರವರನ್ನ ನಾವು ಯಾವತ್ತಿಗೂ ಕೂಡ ಸ್ಮರಿಸಿಕೊಳ್ಳಲೇಬೇಕು. ನಮ್ಮ ಕಲ್ಯಾಣ ಕರ್ನಾಟಕದ ಭಾಗದಂತೆ ಸರ್ದಾರ್ ವಲ್ಲಭಾಯಿ ಪಟೇಲ್ರವರನ್ನು ಯಾವತ್ತಿಗೂ ಕೂಡ ಸ್ಮರಿಸಿಕೊಳ್ಳಲೇಬೇಕಾಗುತ್ತೆ. ಯಾಕಂತಂದರೆ ಅಂದಿನ ಹೈದರಾಬಾದ್ ಸಂಸ್ಥಾನ ಏನಿದೆ.
Uttar Karnataka news, ಇದು ಕನ್ನಡದ ಉಸಿರು.